ಗಂಗನಹಳ್ಳಿಯಲ್ಲಿ ಶ್ರೀ ಚೌಡೇಶ್ವರಿ ದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ವಿಗ್ರಹ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಶಿಡ್ಲಘಟ್ಟ ತಾಲೂಕಿನ ಗಂಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಚೌಡೇಶ್ವರಿ ದೇವಿ ಸೇವಾ ಟ್ರಸ್ಟ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಚೌಡೇಶ್ವರಿ ದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಹಾಗೂ ನೂತನ ಶಿಲಾ ವಿಗ್ರಹ ಪ್ರತಿಷ್ಠಾಪನಾ ಮಹೋತ್ಸವವು ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಯಶಸ್ವಿಯಾಗಿ ನೆರವೇರಿತು. ಕಳೆದ ಜನವರಿ ಇಪ್ಪತ್ತಾರು ಸೋಮವಾರದಿಂದ ಆರಂಭಗೊಂಡ ಈ ಧಾರ್ಮಿಕ ಕಾರ್ಯಕ್ರಮಗಳು ಜನವರಿ ಮೂವತ್ತು ಶುಕ್ರವಾರದವರೆಗೆ ಸತತ ಐದು ದಿನಗಳ ಕಾಲ ಸಡಗರದಿಂದ ಜರುಗಿದವು. ಈ ಸಂದರ್ಭದಲ್ಲಿ ದೇವಸ್ಥಾನದ ಆವರಣದಲ್ಲಿ ವಿವಿಧ ಹೋಮ ಹವನಗಳು, ವಿಶೇಷ ಪೂಜೆ ಹಾಗೂ ಧಾರ್ಮಿಕ ವಿಧಿವಿಧಾನಗಳು ಶಾಸ್ತ್ರೋಕ್ತವಾಗಿ ನಡೆದವು. ನೂತನವಾಗಿ ಕೆತ್ತಲಾದ ಭವ್ಯ ಶಿಲಾ ವಿಗ್ರಹವನ್ನ ಪ್ರತಿಷ್ಠಾಪಿಸುವ ಮೂಲಕ ಗ್ರಾಮದಲ್ಲಿ ಆಧ್ಯಾತ್ಮಿಕ ಕಳೆ ಹೆಚ್ಚಿತು. ಈ ಪುಣ್ಯ ಕಾರ್ಯಕ್ರಮದಲ್ಲಿ ಗಂಗನಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಗಳ ನೂರಾರು ಭಕ್ತಾದಿಗಳು ಪಾಲ್ಗೊಂಡು ದೇವಿಯ ದರ್ಶನ ಪಡೆದು ಪುನೀತರಾದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಭಕ್ತರಿಗೆ ವೆಂಕಟಮ್ಮ ಭಕ್ತರಿಗೆ ವೆಂಕಟಮ್ಮ ದೊಡ್ಡ ಪಾಪಣ್ಣ ಅವರ ಸಹೋದರರಿಂದ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಮಾಜಿ ಸಚಿವ ವಿ ಮುನಿಯಪ್ಪ, ಮಾಜಿ ಶಾಸಕ ಎಂ ರಾಜಣ್ಣ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ಇನ್ನು ಅನೇಕ ಗಣ್ಯರು ದೇವರ ಕೃಪೆಗೆ ಪಾತ್ರರಾದರು. ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ಗಂಗನಹಳ್ಳಿ ಗ್ರಾಮದ ಪುರಾತನ ಪ್ರಸಿದ್ಧ ಶ್ರೀ ಚೌಡೇಶ್ವರಿ ತಾಯಿ ದೇವಾಲಯವನ್ನು ಜೀರ್ಣೋದ್ಧಾರಗೊಳಿಸಿ ಅತ್ಯಂತ ವೈಭವದಿಂದ ಪುನರ್ ಪ್ರತಿಷ್ಠಾಪನೆ ಮಾಡಲಾಗಿದೆ. ಸಂಪೂರ್ಣ ಕಲ್ಲಿನ ಕಟ್ಟಡ ಹಾಗೂ ಸುಂದರ ಶಿಖರದಿಂದ ಕೂಡಿರುವ ಈ ದೇವಾಲಯವನ್ನು ಗ್ರಾಮಸ್ಥರ ಒಗ್ಗಟ್ಟು ಮತ್ತು ದಾನಿಗಳ ಸಹಕಾರದಿಂದ ನಿರ್ಮಿಸಲಾಗಿದೆ. ಜೀರ್ಣೋದ್ಧಾರ ಸಮಿತಿಯ ಸದಸ್ಯರ ಶ್ರಮದಿಂದ ಈ ಕಾರ್ಯ ಯಶಸ್ವಿಯಾಗಿದ್ದು, ತಾಯಿಯ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಹೇಳಿದರು. ನಂತರ ಯಕ್ಷಗಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು ನೋಡುಗರು ಕಣ್ತುಂಬಿಕೊಂಡರು. ಶ್ರೀ ಚೌಡೇಶ್ವರಿ ದೇವಿ ಸೇವಾ ಟ್ರಸ್ಟ್ನ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರ ಸಹಯೋಗದಲ್ಲಿ ಈ ಮಹೋತ್ಸವವು ಸುಸೂತ್ರವಾಗಿ ಮುಕ್ತಾಯಗೊಳಿತು. ಗ್ರಾಮದ ಹಿರಿಯರು ಹಾಗೂ ಭಕ್ತ ಮಂಡಳಿಯವರು ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ನಿರ್ದೇಶಕ ಸಂಜಯ್ ಗೌಡ, ಮೇಲೂರು ಮಂಜುನಾಥ್, ಅಧ್ಯಕ್ಷ ಬಿಸಿ ವೆಂಕಟೇಶಪ್ಪ, ಉಪಾಧ್ಯಕ್ಷ ಜಿವಿ ಸುರೇಶ್, ಕಾರ್ಯದರ್ಶಿ ವೆಂಕಟಾರೆಡ್ಡಿ, ಮುಖಂಡರಾದ ಪ್ರಕಾಶ್, ರಾಜೇಶ್, ಸಂದೀಪ್ ಗೌಡ, ಡಾಕ್ಟರ್ ಮಧುಕರ್, ವಿ ಚೈತ್ರ, ಮುನಿರಾಜು, ಸೊನ್ನೇಗೌಡ, ಕೃಷ್ಣಪ್ಪ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ.
ಸರ್, ಇವತ್ತಿನ ಕಾರ್ಯಕ್ರಮ ಬಗ್ಗೆ.
ಗಂಗನಹಳ್ಳಿ ಗ್ರಾಮದಲ್ಲಿ ಪುರಾತನ ಪ್ರಸಿದ್ಧ ಚೌಡೇಶ್ವರಿ ತಾಯಿ ದೇವಸ್ಥಾನನ ಪುನರ್ ನಿರ್ಮಾಣ ಮಾಡಿ ಇವತ್ತು ಪ್ರತಿಷ್ಠಾಪನೆ ಮಾಡ್ತಾ ಇರೋಂಥದ್ದು ಸುಸಂದರ್ಭ, ನಮ್ಮೆಲ್ಲರ ಸೌಭಾಗ್ಯ. ಬಹಳಷ್ಟು ಅಚ್ಚುಕಟ್ಟಾಗಿ ಬಹಳ ವೈಭವೋಪೇತವಾಗಿ ದೇವಾಲಯನ ನಿರ್ಮಾಣ ಮಾಡಿರೋಂಥದ್ದು, ಎಲ್ಲ ಕಲ್ಲಿನ ಕಟ್ಟಡ ಆಗಿರೋಂಥದ್ದು, ಜೊತೆಗೆ ಶಿಖರ ಸಹ ಆಗಿರೋಂಥದ್ದು. ಅದಕ್ಕೆ ಸಾಕಷ್ಟು ದಾನಿಗಳು ಸಹ ಸಹಕಾರ ಕೊಟ್ಟಿರೋಂಥದ್ದು. ಪ್ರಮುಖವಾಗಿ ಊರಿನಲ್ಲಿ ಎಲ್ಲರೂ ಸಹ ಮುಖಂಡರುಗಳು ಸಹ ಪ್ರತಿಯೊಬ್ಬರು ಸಹ ಒಗ್ಗಟ್ಟಾಗಿ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು ಅಂತೇಳಿ ಹಗಲು ರಾತ್ರಿ ಶ್ರಮ ಪಟ್ಟು ಈ ದೇವಸ್ಥಾನಕ್ಕೆ ಪ್ರಯತ್ನ ಮಾಡಿರೋಂಥದ್ದು, ಅಷ್ಟೊಂದು ಅಚ್ಚುಕಟ್ಟಾಗಿ ರೂಪುಗೊಂಡಿರೋಂಥದ್ದು.
ಪ್ರಪ್ರಥಮ ದಾನಿ ಪುಟ್ಟಣ್ಣವ್ರೆ.
ಆ ನಿಟ್ಟಿನಲ್ಲಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿಯ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರುಗಳು, ಎಲ್ಲ ಮುಖಂಡರುಗಳು, ದೇವಸ್ಥಾನದ ಕಮಿಟಿಗೆ ಆ ತಾಯಿ ಚೌಡೇಶ್ವರಿ ತಾಯಿ ಕೃಪೆ ಎಲ್ಲರ ಮೇಲೆ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಬಹಳಷ್ಟು ಚೆನ್ನಾಗಿ ದೇವಸ್ಥಾನ ಮೂಡಿ ಬಂದಿದೆ. ದಾನಿಗಳು ಸಹಾಯ ಮಾಡಿದಂಥವ್ರಿಗೆಲ್ರಿಗೂ ಸಹ ಆ ತಾಯಿ ಒಳ್ಳೇದು ಮಾಡಲಿ ಅಂತೇಳಿ ಶುಭ ಕೋರ್ತೀನಿ.
ಒಳ್ಳೇದಾಗಲಿ.
ಸರ್, ಆಮೇಲೆ
ಡಾಕ್ಟರ್ ಸಂಜಯ್ ಗೌಡ. ಇವತ್ತೇನು ಗಂಗನಹಳ್ಳಿ ಗ್ರಾಮದಲ್ಲಿ ಒಂದು ಚೌಡೇಶ್ವರಿ ಹಬ್ಬ ಏನು ಅದ್ದೂರಿಯಾಗಿ ಒಂದು ದೇವಸ್ಥಾನದ ಮೂಲಕ ವೆಂಕಟೇಶ್ವರ ಎಲ್ಲ ಎಲ್ಲ ಒಂದು ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಒಗ್ಗಟ್ಟಾಗಿ ಅದ್ಭುತವಾಗಿ ಒಂದು ಕಲ್ಲಿನ ದೇವಸ್ಥಾನ ಮಾಡಿದ್ದಾರೆ. ಈ ಭಾಗದ ಜನತೆಗೆ ಇನ್ನ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಸಮಸ್ಯೆ ಬರದೆ ಎಲ್ಲರಿಗೂ ಒಳ್ಳೆ ರೀತಿಲಿ ಎಲ್ಲ ಆರೋಗ್ಯ, ಆಯುಷು ಎಲ್ಲ ಕೊಟ್ಟು ಈ ಗ್ರಾಮನ ಇನ್ನ ಹೆಚ್ಚಾಗಿ ಬೆಳೆಸ್ತಾ, ಇವ್ರಿಗೂ ಒಳ್ಳೇದಾಗ್ತಾ, ಎಲ್ಲ ಇಲ್ಲಿ ಬರುವ ಭಕ್ತಾದಿಗಳಿಗೂ ಒಳ್ಳೇದಾಗ್ತಾ, ಒಳ್ಳೇದಾಗ್ಲಿ ಅಂತ thank you. ನಮ್ಮ ಜೊತೆ ನಮ್ಮ ನೆಂಟರ ಮಂಜಣ್ಣ ಇದ್ದಾರೆ. ಎಲ್ಲಾರು ಒಂದು ನಾವೆಲ್ಲ ಕುಟುಂಬಸ್ಥರಾಗಿ ಬಂದಿರೋದು, ಯಾವುದೇ ಕಾರ್ಯಕ್ರಮವಾಗಿ ಬಂದಿಲ್ಲ, ನಾವು ಕುಟುಂಬವಾಗಿ ಬಂದಿರೋದು. ಒಳ್ಳೇದಾಗ್ಲಿ. ಡಾಕ್ಟರ್ ಕೂಡ ಇದ್ದಾರೆ. ಹಾಗೂ ನೀವೆಲ್ಲ ಎಸ್ಪೆಷಲಿ ಎಲ್ಲ ಭಾಗದಲ್ಲೂ ನಮ್ಮ ಸೋಷಿಯಲ್ ಮೀಡಿಯಾ ಮಾಧ್ಯಮದವರು ನಿಮ್ಮ ಪ್ರೀತಿ ಹ್ಯಾಟ್ಸಪ್ ಹೇಳ್ಬೇಕು. ಸಿನಿಮಾ ಇರ್ಬೋದು, ರಾಜಕಾರಣ ಇರ್ಬೋದು, ದೇವಸ್ಥಾನ ಇರ್ಬೋದು, ನಿಮ್ಗೆ ಒಂದು ನೆಲೆ ಇದೆ ಅನ್ನೋದು ಮಾಹಿತಿ ಗೊತ್ತಾಗ್ಬೇಕು ಜನಕ್ಕೆ ಅಂದ್ರೆ ಅದು ನಿಮ್ಮಿಂದಲೇ. ನಿಮ್ಗೂ ಕೂಡ thank you ಹೇಳ್ತೇವೆ. ಒಳ್ಳೇದಾಗ್ಲಿ ಎಲ್ಲರೂ. ತಾಯಿ ಚಾಮುಂಡೇಶ್ವರಿ ಎಲ್ಲರೂ.
ಚಿಕ್ಕಬೀಳಪ್ಪನವರ ಕುಟುಂಬ ಅಂತ ನಮ್ಮ ಕುಟುಂಬದ ಹೆಸರು. ಅದರಲ್ಲಿ ಬಚ್ಚಪ್ಪ, ಚಿಕ್ಕಭೈರಪ್ಪ, ಮುನಿಬಚ್ಚಪ್ಪ, ಮುನಿವೀರಪ್ಪ ಅನ್ನೋ ನಾಲ್ಕು ತಲೆ ನಾಲ್ಕು ಜನ ಅಣ್ಣ ತಮ್ಮಂದಿರವರು. ಅವರು ಆ ಕಾಲದಲ್ಲಿ ಅವರ ಹಸ್ತ ಅವರ ಅವರ ಅವ್ರ ಕೈಲಿ ಎಷ್ಟಾಗ್ತಿತ್ತೋ ಅಷ್ಟು ಅಷ್ಟು ಅವರು ಶ್ರಮ ಪಟ್ಟು ಚಿಕ್ಕದಾಗಿ ಒಂದು ಗುಡಿ ಮಾಡಿ ಆಯಮ್ಮನ ಕೂರಿಸಿದ್ರು. ಅವತ್ತಿನಿಂದ ಸುಮಾರು ನೂರು ವರ್ಷದ ದೇವಸ್ಥಾನ. ಅದನ್ನು ನಾವು ನಾವು ಆ ಕುಟುಂಬದ ಪ್ರತಿ ಮಕ್ಕಳಾದ ನಾವು ವೆಂಕಟೇಶಪ್ಪ, ಪ್ರಕಾಶ, ಸುರೇಶ, ಮುನಿರಾಜ, ಸೊನ್ನೇಗೌಡ, ವೆಂಕಟರೆಡ್ಡಿ ಎಲ್ಲ ಸೇರಿ ನಾವು ಅದನ್ನು ಏನಾದ್ರು ಅದನ್ನು ರಿನ್ಯೂವಲ್ ಮಾಡಿ ಆಯಮ್ಮನ ವಿಗ್ರಹ ಕೂರಿಸಿ, ಕಲ್ಲು ವಿಗ್ರಹ ಇತ್ತು, ಅದನ್ನು ವಿಗ್ರಹ ಮಾಡಿ ಕೂರಿಸಿ ಊರಿಗೆ ಆಯಮ್ಮನ ತಂದು ನೆಲೆಸವಾಗಿ ಮಾಡಿದ್ದೀವಿ. ಈ ಗ್ರಾಮದಲ್ಲಿ ಸಹ ಎಲ್ಲರ ಸಹಾಯನೂ ಗ್ರಾಮ ಪೂರ್ತಿ ಸಹಾಯ ಕೊಟ್ಟಿದ್ದಾರೆ, ಸಾರ್ವಜನಿಕ ಸಹಾಯ ಕೊಟ್ಟಿದ್ದಾರೆ, ಎಲ್ಲರ ಸಹಾಯದಿಂದ ಸುತ್ತಮುತ್ತಿನ ಊರಿನ ಗ್ರಾಮಸ್ಥರು ಸಹಾಯ ಕೊಟ್ಟಿದ್ದಾರೆ. ಎಲ್ಲರ ಸಹಾಯದಿಂದ ಇಷ್ಟು ಮಾತ್ರ ಮಾಡಿ ದೇವಸ್ಥಾನ ನಿಲ್ಲಿಸಿದ್ದೀವಿ. ಆ ಅಮ್ಮ ಇಲ್ಲಿ ನೆಲೆಸಿ ನಮ್ಮ ಗ್ರಾಮನ ಇನ್ನು ಮುಂದೆ ಶಾಂತಿಯಾಗಿ ಕರ್ಕೊಂಡು ಹೋಗ್ತಾಳೆ, ಶಾಂತಿ ರೂಪವಾಗಿ ತಗೊಂಡು ಹೋಗ್ತಾಳೆ ಅಂತ ತಿಳ್ಕೊಂಡಿದ್ದೀವಿ. ಅಷ್ಟಾದ್ರೆ ಸಾಕು ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ
ಆಕ್ಚುಲಿ ನಮ್ಮ ಗ್ರಾಮದಲ್ಲಿ ಒಂದು ಗ್ರಾಮ ದೇವತೆ ಅನ್ನೋದು ಒಂದು ನಮ್ಮ ದೇವಸ್ಥಾನ ಶಿಥಿಲಾವಸ್ಥೆ ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನು ಪುನರುಜ್ಜೀವನ ಮಾಡೋದಕ್ಕೋಸ್ಕರ ನಮ್ಮ ಕುಟುಂಬದವರು, ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ಪ್ರತಿಜ್ಞೆ ಕೈಗೊಂಡು ಈ ಮಹತ್ ಕಾರ್ಯವನ್ನು
ಯಶಸ್ವಿಯಾಗಿ
ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಎಲ್ಲರೂ ಸಹಕಾರ ಚೆನ್ನಾಗಿ ಸಿಕ್ಕಿದೆ.
ಸಹಕಾರ ಕೊಟ್ಟಿದ್ದಾರೆ.
ಇಡೀ ಗ್ರಾಮಸ್ಥರಿಗೆ, ಇಡೀ ಜನಸಾಮಾನ್ಯ ಎಲ್ಲರಿಗೂ ನಮ್ಮ ವಂದನೆಗಳು.
ಇದಕ್ಕೆ ಸಹಾಯ ಮಾಡಿದ ಎಲ್ಲಾ ಜನರಿಗೂ ನಾವು ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ.
ಗಂಗನಹಳ್ಳಿ ಗ್ರಾಮದಲ್ಲಿ
ಬಹಳ ಅನಾದಿ ಕಾಲದಿಂದಲೂ ಇದ್ದಂತಹ ಚೌಡೇಶ್ವರಿ ಮಹಾದೇವಿಯ ದೇವಾಲಯದ ಜೀರ್ಣೋದ್ಧಾರ ಹಾಗೂ ಪುನಃ ಪ್ರತಿಷ್ಠಾಪನಾ ಕಾರ್ಯವನ್ನು ಐದು ದಿನಗಳ ಪಂಚಮ ದಿನ ದೀಕ್ಷಾವಿಧಿಯಂತೆ ಬಹಳ ಅದ್ಧೂರಿಯಾಗಿ ನೆರವೇರುತ್ತೆ. ಅದನ್ನು ನಾವು ನಾವು ಸಂಗಡಿಗರು ಆಗಿರುವಂಥ ನಾರಾಯಣಮೂರ್ತಿ ಹಾಗೂ ನಮ್ಮ ಕುಟುಂಬದವರು, ನಮ್ಮ ಸಂಗಡಿಗರು ಅದನ್ನು ಬಹಳ ಅದ್ಧೂರಿಯಾಗಿ ಸಕ್ರಮವಾಗಿ ನಡೆಸ್ಕೊಂಡು ಬಂದಿರ್ತೀವಿ. ಈ ಒಂದು ಪ್ರತಿಷ್ಠಾಪನಾ ಈ ಕಾರ್ಯಕ್ರಮದಿಂದ ಇಡೀ ಲೋಕ ಕಲ್ಯಾಣವಾಗಲಿ, ಲೋಕಕ್ಕೆ ಕ್ಷೇಮವಾಗಲಿ, ಗ್ರಾಮ ಚೆಂದಾಗಿರಲಿ, ದೇ ದೇಶ ಸುಭಿಕ್ಷವಾಗಲಿ ಅಂತ ಹೇಳ್ತಾ ನಾನು ಹೇಳ್ತಾ ಇದ್ದೀನಿ.